ನಮ್ಮ ಮನೆಯ ಪಕ್ಕದವರ ಮಗಳ ಹೆಸರು ಧನ್ಯ. ನೋಡೋಕೆ ಬೆಳ್ಳಗೆ ದಂತದ ಬೊಂಬೆ ತರಹ ಇದ್ದಾಳೆ. ನನಗೆ ಅವಳನ್ನು ಅನುಭವಿಸಬೇಕು, ಕೇಯಬೇಕು ಎಂದು ತುಂಬಾ ಆಸೆ ಇತ್ತು. ಅವಳಿಗಿಂತ ಅವಳ ಅಮ್ಮ ತುಂಬಾ ಸೆಕ್ಸಿಯಾಗಿದ್ದಾಳೆ. ನಾನು ಅವಳ ಅಮ್ಮನನ್ನು ನೆನೆದುಕೊಂಡು ಒಂದೊಂದು ದಿನ ಮುಷ್ಟಿಮೈಥುನ ಮಾಡಿಕೊಳ್ಳುತ್ತಿದ್ದೆ. ಅವಳ ಅಮ್ಮನ ಹೆಸರು ರೂಪಾ ಧನಶ್ರೀ. ಅವಳ ಫೀಗರ್ ಅಂದಾಜು ಮೂವತ್ನಾಲ್ಕು ಮೈನಸ್ ಇಪ್ಪತ್ತೆಂಟು ಮೈನಸ್ ಮೂವತ್ನಾಲ್ಕು. ನಾನು ಧನ್ಯಾಳನ್ನು ನೆನೆಸಿಕೊಂಡು ಜಟಕ ಹೊಡೆದಿದ್ದು ಕಡಿಮೆ. ಕಾರಣ ಅವಳನ್ನು ಅಷ್ಟಾಗಿ ನೋಡಿರಲಿಲ್ಲ. ಅವಳು ಮನೆಯಿಂದ ಹೊರಗೆ ಜಾಸ್ತಿ ಬರುತ್ತಿರಲಿಲ್ಲ. ಇದಕ್ಕೂ ಮೊದಲು ಅವಳು ಬೇರೆ ಊರಲ್ಲಿ, ಅಂದರೆ ಅವಳು ಮಾವನ ಮನೆಯಲ್ಲಿ ಇದ್ದಿದ್ದು. ಅಲ್ಲೇ ಕಾಲೇಜ್ಗೆ ಹೋಗುತ್ತಿದ್ದಳು. ಅವಳನ್ನು ಒಂದೆರಡು ಸಲ ಚೂಡಿದಾರನಲ್ಲಿ ನೋಡಿದ್ದೆ. ಹಾಗಾಗಿ ಅವಳ ಫೀಗರ್ ಅವಳ ಅಮ್ಮನಷ್ಟಿಲ್ಲ, ಅವಳ ತಿಕ ಮೊಲೆಯೆಲ್ಲ ಇನ್ನೂ ಬೆಳಿಬೇಕು ಅಂದುಕೊಂಡಿದ್ದೆ. ಅವಳ ಮನೆಯವರು ಹೊಸ ಮನೆ ಕಟ್ಟುತ್ತಿದ್ದುದರಿಂದ ಅವರು ನಮ್ಮ ಪಕ್ಕದ ಇನ್ನೊಬ್ಬರ ಎರಡು ಅಂತಸ್ತಿನ ಮನೆಯಲ್ಲಿ ಬಾಡಿಗೆ ಇದ್ದರು. ಇವರು ಮೇಲ್ ಅಂತಸ್ತಿನಲ್ಲಿ ಇದ್ದಿದ್ದು. ಅವರ ಮನೆಯ ಮೇಲಿನ ಮನೆಗೆ ಹಿಂಭಾಗದಲ್ಲಿ ದೊಡ್ಡ ಬಾಲ್ಕನಿ ಇತ್ತು. ದೊಡ್ಡ ವರಾಂಡ ಇತ್ತು. ಅದಕ್ಕೆ ಮೇಲೆ ತಗಡಿನ ಶೆಡ್ ಮಾಡಿದ್ದರು. ಒಂದು ಸಂಜೆ ನಾನು ಹೀಗೆ ಅಂಗಳದಲ್ಲಿ ನಿಂತಿದ್ದೆ. ಹಾಗೆ ಪಕ್ಕದ ಮನೆಯ ಧನ್ಯ ಮನೆ ಕಡೆ ನೋಡಿದರೆ ಅಲ್ಲಿ ಧನ್ಯ ಮನೆಯ ಹಿಂಬದಿಯಲ್ಲಿ ಬಂದಿದ್ದಳು. ಅವಳು ಬಂದಿದ್ದು ನೋಡಿ ನಾನು ಮರದ ಹಿಂದೆ ಅಡಗಿಕೊಂಡು ಅವಳನ್ನು ನೋಡುತ್ತಲೇ ನಿಂತೆ. ನನ್ನನ್ನು ಅವಳು ಗಮನಿಸಲಿಲ್ಲ. ಅವಳು ಹೀಗೆ ನಿಂತು ಸುತ್ತಲೂ ನೋಡಿ ಯಾರೂ ಇಲ್ಲ ಅಂತ ಗೊತ್ತಾಗಿ ಅವಳು ತನ್ನ ಬಟ್ಟೆ ಬಿಚ್ಚತೊಡಗಿದಳು. ಅವಳು ಮೊದಲು ತನ್ನ ಟಾಪ್ ಮತ್ತು ಪೆಂಟ್ ಬಿಚ್ಚಿದಳು. ಈಗ ಮೈಮೇಲೆ ಬ್ರಾ ಮತ್ತು ಕಾಚ ಮಾತ್ರ ಇತ್ತು. ತದನಂತರ ಅದನ್ನು ಬಿಚ್ಚಿದಳು. ಈಗ ಅವಳು ಪೂರ್ತಿ ಬೆತ್ತಲೆಯಾಗಿದ್ದಳು. ಅವಳ ನಗ್ನ ದೇಹವನ್ನು ನೋಡಿ ನನ್ನ ತುಣ್ಣಿ ಎದ್ದು ನಿಂತಿತು. ಸಂಜೆಯಾಗಿದ್ದರಿಂದ ಮಬ್ಬು ಕತ್ತಲಿತ್ತು. ಹಾಗಾಗಿ ಅವಳಿಗೆ ನಾನು ಕಂಡಿಲ್ಲ. ಅವಳ ಆ ದಪ್ಪ ಬಲಿತ ಮೊಲೆ, ಆ ಶೇವ್ ಮಾಡಿದ ತುಲ್ಲು, ಆ ದಪ್ಪ ಕುಂಡಿಗಳನ್ನು ನೋಡಿ ನನಗೆ ಈಗಲೇ ಅವಳನ್ನು ಕೇಯಬೇಕು, ಅನುಭವಿಸಬೇಕು ಅನ್ನಿಸತೊಡಗಿತು. ಪಟ್ಟಕ್ಕನೆ ಕೈಯಲ್ಲಿ ಮೊಬೈಲ್ ಇದ್ದಿದ್ದು ನೆನಪಾಗಿ ಮೊಬೈಲ್ನಿಂದ ಅವಳ ನಗ್ನ ದೇಹವನ್ನು ಇಡಿಯಾಗಿ ವಿಡಿಯೋ ಮಾಡತೊಡಗಿದೆ. ಅವಳ ಮನೆಯಲ್ಲಿ ಯಾರೂ ಇರಲಿಲ್ಲ ಅನ್ನಿಸುತ್ತೆ. ಹಾಗಾಗಿ ಅವಳು ಹೀಗೆ ಬೆತ್ತಲೆ ಇದ್ದಾಳೆ. ಅವಳು ಈಗ ತನ್ನ ಬಲ ಕೈಯಿಂದ ತನ್ನ ತುಲ್ಲನ್ನು ಉಜ್ಜುತ್ತಾ ಎರಡು ಕೈಗಳಿಂದ ತನ್ನ ಮೊಲೆ ಹಿಸುಕುತ್ತಿದ್ದಳು. ನಂತರ ತನ್ನ ಮಧ್ಯೆ ಬೆರಳಿನಿಂದ ತನ್ನ ತುಲ್ಲಿಗೆ ತೂರಿಸಿ ಮಜಾ ತಗೊಳ್ಳತೊಡಗಿದಳು. ಅವಳು ಹಾಗೆಯೇ ಒಂದೆರಡು ನಿಮಿಷ ಇದ್ದು ಹಾಗೆ ಬೆತ್ತಲೆಯಾಗಿ ಒಳಗೆ ಹೋದಳು. ಅವಳು ಹೋಗುವಾಗ ಅವಳು ದಪ್ಪ ಕುಂಡಿಗಳು ಕುಲುಕಾಡುವುದು ಕಾಣಿಸಿತು. ಅವಳು ಹೋದ ನಂತರ ಮೊಬೈಲ್ನಲ್ಲಿ ವಿಡಿಯೋ ಮಾಡಿದ್ದನ್ನು ನೋಡಿದೆ. ವಿಡಿಯೋದಲ್ಲಿ ಅವಳ ಮುಖ ಹಾಗೂ ದೇಹ ಸರಿಯಾಗಿ ರೆಕಾರ್ಡ್ ಆಗಿತ್ತು. ಅದನ್ನು ನೋಡಿ ಖುಷಿ ಆಯ್ತು. ಬೇಗನೆ ಬಾತ್ರೂಮ್ಗೆ ಹೋಗಿ ವಿಡಿಯೋ ನೋಡಿ ಜಟಕ ಹೊಡೆದುಕೊಂಡೆ. ಈಗ ಮನಸ್ಸಿನಲ್ಲಿ ಒಂದು ಉಪಾಯ ಹೊಳೆಯಿತು. ಈ ವಿಡಿಯೋ ಅವಳಿಗೆ ತೋರಿಸಿ ಅವಳನ್ನು ಕೇಯುವುದು. ಒಪ್ಪದಿದ್ದರೆ ನಿನ್ನ ಅಪ್ಪ ಅಮ್ಮನಿಗೆ ತೋರಿಸುತ್ತೇನೆ ಅಂತ ಹೇಳುವುದು. ಹೀಗೆಯೇ ಯೋಚಿಸುತ್ತಾ ದಿನ ಕಳೆದೆ.
ಅವಳನ್ನು ಹೇಗೆ ಮಾತಾಡಿಸಲಿ ಅಂತ ಯೋಚಿಸುತ್ತಿದ್ದೆ. ಒಂದು ಮಧ್ಯಾಹ್ನ ಅವಳು ಕಾಲೇಜ್ನಿಂದ ಬರುವುದು ಕಾಣಿಸಿತು. ಮಧ್ಯಾಹ್ನವಾದ್ದರಿಂದ ರಸ್ತೆಯಲ್ಲಿ ಹಾಗೂ ಅಕ್ಕಪಕ್ಕದ ಮನೆಯವರು ಯಾರೂ ಹೊರಗೆ ಇರಲಿಲ್ಲ. ನಾನು ಯಾರೂ ಇಲ್ಲದ್ದನ್ನು ನೋಡಿ ಅವಳ ಹತ್ತಿರ ಹೋದೆ. ನಾನು, ಹಾಯ್ ಧನ್ಯಾ, ಕಾಲೇಜಿಗೆ ಹೋಗಿದ್ದ ಅಂದೆ. ಅವಳು ನನ್ನ ಮಾತು ಕೇಳಿಸದಂಗೆ ಮುಂದೆ ಹೋದಳು. ನಾನು ಮತ್ತೆ ಕೂಗಿ, ತಡಿ, ನಿನಗೇನೋ ತೋರಿಸಬೇಕು. ಅವಳು ನಿಂತು ಏನು ಅಂದಳು. ನಾನು ಮೊಬೈಲ್ ತೆಗೆದು ಅವಳ ವಿಡಿಯೋ ತುಣುಕನ್ನು ತೋರಿಸಿದೆ. ಅವಳು ಹೆದರಿ ನಿನಗೆ ಹೇಗೆ ಸಿಕ್ಕಿತು ಎಂದಳು. ನಾನು, ನೀನು ಮೊನ್ನೆ ಹಿಂದಿನ ಬಾಲ್ಕನಿಯಲ್ಲಿ ಬಟ್ಟೆ ಬಿಚ್ಚುವಾಗ ನಾನು ನೋಡುತ್ತಿದ್ದೆ, ಆಗ ತೆಗೆದೆ. ಅವಳು ಈಗಲೇ ಡಿಲೀಟ್ ಮಾಡು ಅಂದಳು. ನಾನು, ನೀನು ನನಗೆ ಬೇಕಾದ್ದು ಕೊಟ್ಟರೆ ಡಿಲೀಟ್ ಮಾಡುತ್ತೇನೆ ಅಂದೆ. ಅವಳು ಏನು ಬೇಕಾದರೂ ಕೊಡುತ್ತೇನೆ ಅಂದಳು. ನಾನು, ಆಯಿತು, ನಿಮ್ಮ ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ ನನಗೆ ಕರೆಯಾಗ ನಾನು ಬೇಕಾದ್ದು ಕೇಳಿ ಆಮೇಲೆ ಡಿಲೀಟ್ ಮಾಡುತ್ತೇನೆ ಅಂದೆ. ಅವಳು ಒಪ್ಪಿ ಹೋದಳು. ನಾನು ಯಾವಾಗ ಕರೆಯುತ್ತಾಳೆ ಅಂತ ಕಾಯ್ತಾ ಇದ್ದೆ. ಒಂದು ಶನಿವಾರ ಬೆಳಗ್ಗೆ ನಾನು ಅಂಗಳದಲ್ಲಿದ್ದಾಗ ಅವಳು ಸನ್ನೆ ಮಾಡಿ ಕರೆದಳು. ನಾನು ಏನು ಅಂದೆ. ಅವಳು ಕೈಗಳಿಂದ ಹತ್ತು ಗಂಟೆ ಅಂತ ಸನ್ನೆ ಮಾಡಿ ತೋರಿಸಿದಳು. ನಾನು ಆಯಿತು ಅಂದೆ. ಸರಿಯಾಗಿ ಹತ್ತು ಗಂಟೆಗೆ ಅಂಗಳದಲ್ಲಿ ನಿಂತು ಕಾದೆ. ನಿಮಿಷದಲ್ಲಿ ಮನೆಯಿಂದ ಹೊರಬಂದು ಬಾ ಅಂತ ಕರೆದಳು. ನಾನು ಸರಸರನೆ ಅವಳ ಮನೆಗೆ ಹೋದೆ. ಅವಳು ನಾನು ಮನೆ ಒಳಗೆ ಬಂದ ಕೂಡಲೇ ಬಾಗಿಲು ಹಾಕಿದಳು. ಅವಳು ಅವಳು ಟೀ ಶರ್ಟ್ ಮತ್ತು ಪ್ಯಾಂಟ್ ತೊಟ್ಟಿದ್ದಳು. ಟೀ ಶರ್ಟ್ನಲ್ಲಿ ಅವಳ ಉಬ್ಬಿದ ಮೊಲೆ ಆಕಾರ ಕಾಣುತ್ತಿತ್ತು. ಅವಳು ಹೆದರಿ ನಿನಗೆ ಹೇಗೆ ಸಿಕ್ಕಿತು ಎಂದಳು. ನಾನು, ನೀನು ಮೊನ್ನೆ ಹಿಂದಿನ ಬಾಲ್ಕನಿಯಲ್ಲಿ ಬಟ್ಟೆ ಬಿಚ್ಚುವಾಗ ನಾನು ನೋಡುತ್ತಿದ್ದೆ, ಆಗ ತೆಗೆದೆ. ಅವಳು ಈಗಲೇ ಡಿಲೀಟ್ ಮಾಡು ಅಂದಳು. ನಾನು, ನೀನು ನನಗೆ ಬೇಕಾದ್ದು ಕೊಟ್ಟರೆ ಡಿಲೀಟ್ ಮಾಡುತ್ತೇನೆ ಅಂದೆ. ಅವಳು ವಿಡಿಯೋ ತಂದಿಯ ಅಂದಳು. ನಾನು ಹೌದು ಅಂದೆ. ಅವಳು ಏನು ಬೇಕು ಬೇಗ ಕೇಳು, ಆಮೇಲೆ ಡಿಲೀಟ್ ಮಾಡು. ನಾನು ಕೇಳಿದೆ, ಏನು ಬೇಕಾದರೂ ಕೊಡತೀಯ? ಅವಳು ಹೂಂ ಅಂದಳು. ನಾನು ಹಾಗಾದರೆ ನನಗೆ ನೀನೇ ಬೇಕು ಎನ್ನುತ್ತಾ ಅವಳನ್ನು ಬರಸೆಳೆದು ಬಿಗಿದಪ್ಪಿದೆ. ಅವಳು ಗಾಬರಿಯಾಗಿ ಏ ಏನು ಮಾಡ್ತಾ ಇದೀಯಾ ಎಂದು ನನ್ನನ್ನು ದೂಡಿ ಬಿಡಿಸಿಕೊಂಡಳು. ನಾನು, ನನಗೆ ನೀನೇ ಬೇಕು. ನಿನ್ನನ್ನು ಬೆತ್ತಲೆಯಾಗಿ ನೋಡಿದ ಮೇಲೆ ನನಗೆ ನಿನ್ನ ಮೇಲೆ ಆಸೆಯಾಗಿದೆ. ಒಂದೇ ಒಂದು ಸಲ ನಿನ್ನನ್ನು ಕೇಯಬೇಕು. ಆಮೇಲೆ ವಿಡಿಯೋ ಡಿಲೀಟ್ ಮಾಡುತ್ತೇನೆ. ಆಮೇಲೆ ನಾನು ನಿನ್ನ ತಂಟೆಗೆ ಬರಲ್ಲ ಅಂದೆ. ಅವಳು ಅದು ಆಗಲ್ಲ, ಬೇರೆ ಏನೂ ಕೇಳು ಅಂದಳು. ನಾನು ಇಲ್ಲ, ನನಗೆ ನೀನೇ ಬೇಕು. ಒಂದೇ ಸಾರಿ. ಹೇಗೂ ನೀನು ತುಲ್ಲಿಗೆ ಬೆರಳು ಹಾಕಿ ಮಜಾ ತಗೋತೀಯ, ಅದರ ಬದಲು ನನ್ನ ತುಣ್ಣೆ ಹಾಕಿಕೊ. ನನ್ನ ಆಸೆನೂ ತೀರುತ್ತದೆ, ನೀನೂ ಸುಖ ಸಿಗುತ್ತೆ. ಮತ್ತೆ ಯಾರಿಗೂ ಗೊತ್ತಾಗಲ್ಲ ಅಂದೆ.
ಅವಳು ಅಂಜುತ್ತಾ ಯಾರಿಗೂ ಗೊತ್ತಾಗಲ್ಲ ತಾನೇ ಅಂದಳು. ನಾನು ಇಲ್ಲ ಬಾ, ಟೈಮ್ ವೇಸ್ಟ್ ಮಾಡಬೇಡ ಎನ್ನುತ್ತಾ ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡೆ. ಈ ಸಲ ಅವಳು ವಿರೋಧಿಸಲಿಲ್ಲ. ನಾನು ಅವಳ ತುಟಿಗೆ ತುಟಿ ಸೇರಿಸಿ ದೀರ್ಘವಾಗಿ ಚುಂಬಿಸಿದೆ. ಹಾಗೆ ಅವಳನ್ನು ಎತ್ತಿಕೊಂಡು ಬೆಡ್ರೂಮ್ಗೆ ಹೋದೆ. ಅವಳ ಕೈಯನ್ನು ಗೋಡೆಗೆ ಒತ್ತಿ ತುಟಿಗೆ ತುಟಿ ಸೇರಿಸಿ ಚುಂಬಿಸಿದೆ. ನಂತರ ಅವಳ ಟೀ ಶರ್ಟ್ ಕಿತ್ತಾಗಿದೆ. ಒಳಗೆ ಬಿಳಿ ಬಣ್ಣದ ಬ್ರಾ ಹಾಕಿದ್ದಳು. ಬ್ರಾ ಒಳಗೆ ಬಿಳಿಯ ದಪ್ಪ ಮೊಲೆ. ನಂತರ ಅವಳ ಪ್ಯಾಂಟನ್ನು ಬಿಚ್ಚಿ ಕೆಳಹಾಕಿದೆ. ಕೆಂಪು ಪ್ಯಾಂಟಿ ಹಾಕಿದ್ದಳು. ಪ್ಯಾಂಟಿಯಲ್ಲಿ ಉಬ್ಬಿದ ತುಲ್ಲು. ನಂತರ ನನ್ನ ಬಟ್ಟೆ ಎಲ್ಲ ಬಿಚ್ಚಿ ಬೆತ್ತಲಾದೆ. ಅವಳು ಬ್ರಾದ ಹುಕ್ಸ್ ಬಿಚ್ಚಿದೆ. ಬಲಿತ ಬಿಳಿಯ ಮೊಲೆ ಕಂಡು ಎರಡನ್ನು ಹಿಸುಗುತ್ತಾ ಒಂದಕ್ಕೆ ಬಾಯಿ ಹಾಕಿ ಚೀಪಿದೆ. ಅವಳು ಮುಲುಗತೊಡಗಿದಳು. ನಂತರ ಕೆಳಬಂದು ಅವಳ ಪ್ಯಾಂಟಿ ಕಿತ್ತು ಬಿಸಾಡಿದೆ. ಅವಳು ಕಾಲು ಎತ್ತಿ ಸಹಕರಿಸಿದಳು. ತುಲ್ಲಿನ ಮೇಲೆ ಸ್ವಲ್ಪ ಕೂದಲು ಇತ್ತು. ಒಂದು ವಾರದ ಹಿಂದೆ ಶೇವ್ ಮಾಡಿರಬೇಕು. ನಾನು ಕೇಳಿದೆ, ಇದಕ್ಕೆ ಮೊದಲು ಸೆಕ್ಸ್ ಮಾಡಿದೀಯಾ? ಅವಳು ಇಲ್ಲ ಅಂದಳು. ಅವಳ ತುಲ್ಲಿನ ತುಟಿ ಮುಚ್ಚಿತ್ತು. ಇನ್ನೂ ತುಣ್ಣೆಯ ರುಚಿ ನೋಡಿರಲಿಲ್ಲ. ನಾನೇ ಇವಳ ತುಲ್ಲಿಗೆ ಮೊದಲಿಗ. ಅವಳ ತುಲ್ಲಿಗೆ ಬಾಯಿ ಹಾಕಿ ಚೀಪಿದೆ ಜೇನು ಹೀರುವಂತೆ. ಅವಳು ಅವಳಿಗೆ ತಡೆಯಲಾಗದೆ ನನ್ನ ತಲೆಯನ್ನು ಬಿಡಿಸಲು ಒತ್ತತೊಡಗಿದಳು. ನಾನು ಗಟ್ಟಿಯಾಗಿ ಅವಳ ತೊಡೆಯನ್ನು ತಬ್ಬಿ ತುಲ್ಲು ಚೀಪತೊಡಗಿದೆ. ನಂತರ ಎದ್ದು ನಾನು ಅವಳನ್ನು ಎತ್ತಿ ಬೆಡ್ ಮೇಲೆ ಮಲಗಿಸಿದೆ. ಅವಳು ಕಾಲನ್ನು ಅಗಲಿಸಿ ನನ್ನ ತುಣ್ಣೆಯನ್ನು ಕೈಯಿಂದ ನಿಧಾನವಾಗಿ ಅವಳ ತುಲ್ಲಿಗೆ ತೂರಿಸಿದೆ. ತುಣ್ಣೆ ಸ್ವಲ್ಪ ಒಳಗೆ ಹೋಗಿತ್ತು. ತುಲ್ಲು ತುಂಬಾ ಬಿಗಿಯಾಗಿತ್ತು. ಅವಳು ಆಗಲ್ಲ, ನೋಯುತ್ತೆ ಅಂದಳು. ನಾನು ಅವಳ ಮಾತು ಕೇಳದಂತೆ ಅವಳ ತುಟಿಗೆ ಕಿಸ್ಕೊಡುತ್ತಾ ಜೋರಾಗಿ ಸೊಂಟವನ್ನು ಮುಂದೆ ನುಗ್ಗಿಸಿದೆ. ನನ್ನ ತುಣ್ಣೆ ಅವಳ ತುಲ್ಲಿನ ಕನ್ಯಾಪೊರೆ ಹರಿದು ಒಳಗೆ ನುಗ್ಗಿತ್ತು. ಅವಳು ಆಶಾ ಅಂತ ಕಿರುಚಿದಳು. ಅವಳ ಕಣ್ಣಲ್ಲಿ ನೀರು ಬಂತು. ನಾನು ಅವಳ ತಲೆ ನೇವರಿಸುತ್ತ ಇನ್ನು ನೋಯಲ್ಲ, ಅಳಬೇಡ ಚಿನ್ನ ಅಂದೆ. ನಂತರ ತುಣ್ಣೆಯನ್ನು ನಿಧಾನವಾಗಿ ಹಿಂದೆ ಮುಂದೆ ಮಾಡತೊಡಗಿದೆ. ಜೊತೆಗೆ ಅವಳ ಮೊಲೆಯನ್ನು ಹಿಸುಕುತ್ತಾ ಒಂದೊಂದನ್ನು ಚೀಪತೊಡಗಿದೆ. ನಂತರ ಸ್ವಲ್ಪ ಸ್ವಲ್ಪ ವೇಗ ಹೆಚ್ಚಿಸುತ್ತಾ ಕೇಯತೊಡಗಿದೆ. ಅವಳು ಆಹ ಆಮಿ ಅಂ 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 ಆಸ್ ಅಂ ಅಂ ನೋ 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 ಅಂ ಆಸಿ ಅಂತ ಉನ್ಮಾದದಿಂದ ಮುಲುಗುತ್ತಾ ಬೆಡ್ ಶೀಟ್ ಅನ್ನು ಹಿಡಿದುಕೊಂಡಳು. ನಾನು ಎಲ್ಲ ಶಕ್ತಿ ಸೊಂಟಕ್ಕೆ ತಂದು ಜೋರಾಗಿ ಕೇಯುತ್ತಿದ್ದೆ. ಧನ್ಯ ನನ್ನ ರಾಣಿ, ಎಷ್ಟು ದಿನದಿಂದ ನಿನ್ನ ಕೇಯಲು ಕಾಯುತ್ತಿದ್ದೆ, ಈಗ ಸಿಕ್ಕಿದೀಯಾ ಎನ್ನುತ್ತ ಜೋರಾಗಿ ಕೇಯುತ್ತಾ ಜೊತೆಗೆ ಅವಳ ಮೊಲೆಯನ್ನು ಹಿಸುಕುತ್ತಾ ತುಟಿಗೆ ಚುಂಬಿಸುತ್ತಾ ಕೇಯತೊಡಗಿದೆ. ಅವಳು ಅಹಂ ಆಮಿ ಸುಖಪಡುತ್ತಿದ್ದಳು. ಐದು ನಿಮಿಷ ಕೇದು ಮೇಲೆ ಅವಳು ನನ್ನ ತುಲ್ಲಿನೊಳಗೆ ಏನೋ ರಸ ಬರ್ತಾ ಇದೆ ಅನ್ನುತ್ತಾ ನನ್ನನ್ನು ತಬ್ಬಿ ಹಿಡಿದಳು. ನಾನು ಹೂನ್ ಅಂತ ಹೇಳಿ ಆದರೂ ಕೇಯುತ್ತಾ ಇದ್ದೆ. ಅವಳು ಆಂ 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 ಅನ್ನುತ್ತಾ ಕ್ಷಣದಲ್ಲಿ ಅವಳು ತನ್ನ ರಸ ಕಾರಿದಳು. ನನ್ನ ತುಣ್ಣೆ ಇನ್ನೂ ರಸ ಬೀಡರಿರಲಿಲ್ಲ. ನಾನು ಅವಳನ್ನು ತಬ್ಬಿ ಅವಳ ಎರಡೂ ಕಾಲುಗಳನ್ನು ನನ್ನ ಸೊಂಟದ ಹಿಂದೆ ಸುತ್ತಿದೆ ಮತ್ತು ನನ್ನ ಕಾಲನ್ನು ಅವಳ ಸೊಂಟಕ್ಕೆ ಸುತ್ತಿ ಕೇಯತೊಡಗಿದೆ. ಅವಳು ಅಂ ಆಂ ಸಾಕು ಉ ಸಾಕು ಅಂತ ಮುಲುಗುತ್ತಿದ್ದಳು. ಅವಳ ರಸ ಬಿಟ್ಟಿದ್ದರಿಂದ ನನ್ನ ತುಣ್ಣೆ ಸಲೀಸಾಗಿ ಹೋಗಿ ಬರುತ್ತಿತ್ತು. ಕೇಯುವಾಗ ಪಪ್ಚ್ ಪಪ್ಚ್ ಅಂತ ಶಬ್ದ ಬರುತ್ತಿತ್ತು.
ನಾನು ಹೀಗೆ ಐದು ನಿಮಿಷ ಕೇದ ನಂತರ ನನ್ನ ರಸ ಬರತೊಡಗಿತು. ಆಗ ತುಣ್ಣೆಯನ್ನು ಅವಳ ತುಲ್ಲಿನಿಂದ ತೆಗೆದು ವೀರ್ಯ ಎಲ್ಲ ಅವಳ ಹೊಟ್ಟೆ ಮೇಲೆ ಸುರಿಸಿದೆ. ನಂತರ ಸುಸ್ತಾಗಿ ಬಿದ್ದೆವು. ಅವಳು, ಈಗ ಆಯಿತಲ್ಲ, ಆ ವಿಡಿಯೋ ಡಿಲೀಟ್ ಮಾಡು ಅಂದಳು. ಸುಸ್ತಾಗಿ ಬೆಡ್ ಮೇಲೆ ಅಂಗಾತ ಮಲಗಿದಳು. ನಾನು ಕೂಡಲೇ ಮೊಬೈಲ್ ತಂದು ವಿಡಿಯೋ ಡಿಲೀಟ್ ಮಾಡಿ ತೋರಿಸಿದೆ. ಅವಳು, ಆಯಿತು, ಇನ್ನು ಮುಂದೆ ಮತ್ತೆ ಬರಬೇಡ ಅಂದಳು. ನಾನು ಇನ್ನೂ ಮುಂದೆ ಬರಲ್ಲ, ಆದರೆ ಇನ್ನೂ ಒಂದು ಸಲ ಕೇಯುತ್ತೇನೆ ಎಂದು ಅವಳನ್ನು ಎತ್ತಿ ಬೆಡ್ ಮೇಲಿಂದ ಇಳಿದು ಗೋಡೆಗೆ ಒರಗಿಸಿದೆ. ಅವಳ ತುಟಿಗೆ ತುಟಿ ಸೇರಿಸಿ ದೀರ್ಘ ಚುಂಬನ ಕೊಟ್ಟೆ. ನಂತರ ಅವಳ ಎರಡೂ ಮೊಲೆಗಳನ್ನು ಹಿಸುಗುತ್ತಾ ಮೊಲೆ ಮಧ್ಯೆ ಮಖ ಹುದುಗಿಸಿದೆ. ಅವಳು, ಇನ್ನೂ ಸಾಕಾಗಲಿಲ್ಲ ನಿನಗೆ ಎಂದಳು. ನಾನು, ನಿನ್ನಂಥ ಕಾಮದೇವತೆ ಕಣ್ಣ ಮುಂದೆ ಇರುವಾಗ ನನ್ನ ತುಣ್ಣೆ ಸುಮ್ಮನೆ ಇರುತ್ತದೆ ಅನ್ನುತ್ತಾ ಅವಳ ಮೊಲೆ ಚೀಪಿದೆ. ನಂತರ ಅವಳ ಎಡಗಾಲನ್ನು ಎತ್ತಿ ನನ್ನ ಭುಜದ ಮೇಲೆ ಇಟ್ಟು ಸ್ವಲ್ಪ ಕೆಳಗೆ ಬಾಗಿ ನನ್ನ ತುಣ್ಣೆಯನ್ನು ಅವಳ ತುಲ್ಲಿಗೆ ತೂರಿಸಿದೆ. ಅವಳು ಆಂ ಅಂತ ಮುಲುಗಿದಳು. ಎಡಗಾಲನ್ನು ಹಾಗೆ ಎತ್ತಿ ಹಿಡಿದು ಕೇಯಲು ಶುರು ಮಾಡಿದೆ. ಅವಳು ಆಹ ಆಂ ಅಂ ಅಂ ಅಂತ ಮುಲುಗುತ್ತಿದ್ದಳು.